ಇದು ವಿನೈಲ್ ಫ್ಲೋರಿಂಗು. ಇದು ಬರೀ ಟೆನ್ ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ ನಮ್ಮ ಹತ್ರ.
ಓಕೆ ಓಕೆ
ಕಲರ್ ಮಾರ್ಬಲ್ ಡಿಸೈನ್ ಬರುತ್ತೆ ನಿಮಗೆ, ಟೈಲ್ ಡಿಸೈನ್ ಬರುತ್ತೆ, ಮತ್ತು ವುಡನ್ ಕಲರ್ ಬರುತ್ತೆ, ವೆರೈಟಿ ವೆರೈಟಿ ಕಲರ್ಸ್ ಮತ್ತು ಕ್ವಾಲಿಟಿನೂ ಬರುತ್ತೆ ನೋಡಿ.
ಓಕೆ ಹಾಂ ಹಾಂ ಓಕೆ ಓಕೆ ಇದನ್ನ ಟೈಲ್ಸ್ ಬದಲಿಗೆ ನೆಲಕ್ಕೆ ಹಾಕ್ಬೋದಲ್ವಾ?
ಇಷ್ಟೊಂದು ಕಲರ್ಸ್ ಐತೆ. ಹೌದು, ಆರಾಮ. ಇದು ಮಾರ್ಬಲ್ ಸ್ಟಿಕ್ಕರ್ಸು, ಇದು ಗೋಡೆಗೆ ಹಾಕೋದು, ಇದು ವಾಟರ್ ಪ್ರೂಫ್ ಬರುತ್ತೆ ನಿಮಗೆ.
ಓಕೆ ಓಕೆ ಹಾಂ ಹಾಂ ಓಕೆ, ಇದು ಯಾವ ರೀತಿ ಇನ್ಸ್ಟಾಲೇಷನ್ ಇರುತ್ತೆ?
ಇದು ವಿತ್ ಗಮ್, ಇದು ಸ್ಟಿಕ್ಕರ್, ಇದು
ಓಕೆ
ಬಳೆ ಈ ಥರ ಎತ್ತಿ ಹಾಕಬೇಕು.
ಹಾಂ ಹಾಂ ಓಕೆ, ಗೋಡೆಗೆ ಅಂಟಿಸ್ಬೋದಲ್ವ ಹೇಗೆ?
ಹೌದು,
ಓಕೆ, ಇದು ಏನು ರೇಂಜಿಂದ ಶುರು ಆಗುತ್ತೆ ಸರ್?
ಇದು one fifty rupees per piece ಆಗುತ್ತೆ ಸರ್ ಇದು.
ಓಕೆ
ಇದು ನೋಡಿ, ಇದು ನಾನ್ ಓವನ್ ಕಾರ್ಪೆಟು, ಬರೀ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ.
ಹಾಂ ಹಾಂ
ಇದರಲ್ಲಿ ಎಂಟು ಕಲರ್ಸ್ ಅವೈಲೇಬಲ್ ಐತೆ ನಿಮಗೆ.
ಓಕೆ
ಇದು ಪರ್ ರೋಲು ತೌಸಂಡ್ ರುಪೀಸ್ ಆಗುತ್ತೆ.
ಓಕೆ
ಸ್ಟಾಕಲ್ಲಿ ಇರೋದು ತೌಸಂಡ್ ರುಪೀಸು. ನಮ್ಮ ಹತ್ರ ಕ್ಯಾಟ್ಲಾಗ್ಸ್ನ ಅವೈಲೇಬಲ್ ಐತೆ.
ಹಾಂ okay
ಗಮ್ ಇದು twenty five rupees square ಫೀಟಿಂದ start ಆಗ್ತಾ ಇದೆ ಇದು.
ಟ್ವೆಂಟಿ ಫೈವ್ ರುಪೀಸಿಂದ. ಓಕೆ
ಇದರಲ್ಲಿ ಇನ್ನೂ ಇಷ್ಟೊಂದು ಕಲರ್ಸ್ ಐತೆ ನೋಡಿ.
ಹಾಂ ಹಾಂ
ಇದೆಲ್ಲ ಮಸ್ಜಿದ್ ಕಾರ್ಪೆಟು, ಬರೀ ಫಾರ್ಟಿ ರುಪೀಸಿಂದ ಪರ್ ಸ್ಕ್ವೇರ್ ಫೀಟ್ ಸ್ಟಾರ್ಟ್ ಆಗ್ತಾ ಇದೆ.
ಹಾಂ ಹಾಂ ಓಕೆ ಓಕೆ, ಏನು ರೇಂಜಿಂದ ಶುರು ಆಗುತ್ತೆ ಸರ್?
ಬೇರೆ ಬೇರೆ ಕ್ವಾಲಿಟಿ ಸಿಗುತ್ತೆ ನಿಮಗೆ. ಇದು ಟ್ವೆಂಟಿ ಏಯ್ಟ್ ರುಪೀಸ್ ಸ್ಕ್ವೇರ್ ಫೀಟಿಂದ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಓಕೆ
ಮತ್ತು ಶತ ಸರ್, ಮತ್ತೆ ಇದು ರಿಪ್ ಕಾರ್ಪೆಟ್ನು ಐತೆ. ರಿಪ್ ಕಾರ್ಪೆಟ್ ಬರೀ ಏಯ್ಟೀನ್ ರುಪೀಸ್ ಸ್ಕ್ವೇರ್ ಫೀಟಿಂದ ಸ್ಟಾರ್ಟ್ ಆಗ್ತಾ ಇದೆ.
ಓಕೆ
ಇದು ಸ್ನೇಕ್ ಮ್ಯಾಟ್ ಸರ್. ಇದು ಇದು ಆ್ಯಂಟಿ ಸ್ಕಿಡ್ ಬರುತ್ತೆ. ನೀವು ಒಳಗಡೆ ಆಚೆಗಡೆ ಎಲ್ಲ ಆಗ್ಬೋದು.
ಫ್ರೆಂಡ್ಸ್, ನಮ್ಮ ಜೊತೆ ಈಗ Moosa and ಕಂಪ್ನಿಯ ರಿಯಾನ್ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಹೇಳಿ
ಸರ್, ನಿಮ್ಮದು ಶಾಪ್ ಎಲ್ಲಿ ಬರ್ತದೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಬಿಡಿ.
ಸರ್. ಇದು K R market, S J P road, Silver Jubilee Park gate opposite, Moosa and Company ಅಂತ ಐತೆ
ಓಕೆ, ನಿಮ್ಮ ಹತ್ರ ಏನೆಲ್ಲ ಸಿಗುತ್ತೆ ಸರ್?
ಸರ್. ವಿನೈಲ್ ಫ್ಲೋರಿಂಗು, ಮಸ್ಜಿದ್ carpet, cushion mat, snake mat, rib carpet, non woven carpet, ಮತ್ತು centre pieces, wallpaper, wall sticker, marble stickers, tarpaulins, P P sheet, shade net, ಈ ಥರ ಎಲ್ಲ ಸಿಗುತ್ತೆ.
okay okay ಹ್ಞೂ ಹ್ಞೂ okay ಓಕೆ, ಪ್ರತಿಯೊಂದು ಕೂಡ ಸಿಗುತ್ತೆ ಅಲ್ವಾ? ಇದು ನನ್ನ ಬ್ಯಾಕ್ಗ್ರೌಂಡಲ್ಲಿ ಇರೋದು ಇದೇನು ಸರ್ ಇದು?
ಇದು ವಿನೈಲ್ ಫ್ಲೋರಿಂಗ್ ಸರ್ ಇದು.
ಓಕೆ, ಇದ್ರ ಬಗ್ಗೆ ತೋರಿಸ್ಕೊಡ್ಬೋದು ನಮ್ಮ ವೀಕ್ಷಕರಿಗೆ?
ಹೌದು, ತೋರಿಸಿ ಬನ್ನಿ.
ಹಾಂ ಸರ್, ಇದೇನಿದು?
ಇದು ವಿನೈಲ್ ಫ್ಲೋರಿಂಗು, ಇದು ಬರೀ ಟೆನ್ ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ ನಮ್ಮ ಹತ್ರ.
ಓಕೆ ಓಕೆ, ಟೆನ್ ರುಪೀಸಿಂದ. ಓಕೆ, ತುಂಬಾ ವೆರೈಟೀಸ್, ತುಂಬಾ ಕಲರ್ಸ್ಗಳೆಲ್ಲ ಇದೆ ಅಲ್ವಾ?
ಆಯಿತು.
ಹೌದು. ಓಕೆ, ಇದೆಷ್ಟು ಥಿಕ್ನೆಸ್ ಎಷ್ಟು ಬರುತ್ತೆ ಇದು?
ಇದು ಪಾಯಿಂಟ್ ಫೋರ್ ಫೈವ್ ಬರುತ್ತೆ.
ಓಕೆ
ಇದಕ್ಕಿಂತ ದಪ್ಪನೂ ಬರುತ್ತೆ, ಪಾಯಿಂಟ್ ಫೈವ್ ಫೈವ್ ಬರುತ್ತೆ, ಪಾಯಿಂಟ್ ಸಿಕ್ಸ್ ಫೈವ್ ಬರುತ್ತೆ, ಏಯ್ಟ್ ಫೈವ್ ಅಥವಾ ಒನ್ ಎಮ್ ಎಮ್ಮು.
ಓಕೆ ಹಾಂ ಹಾಂ ಓಕೆ, ಇದನ್ನ ಎಲ್ಲೆಲ್ಲ ಯೂಸ್ ಮಾಡ್ಬೋದು ಸರ್?
ಇದು ಫ್ಲೋರ್ಗೆ ಬರೇ,
ಫ್ಲೋರ್ಗೆ. ಓಕೆ, ಇದನ್ನು ಕಿತ್ತೋಗುತ್ತೆ ಆ ರೀತಿ ಏನಾದ್ರು ಇದೆಯಾ ಸರ್?
ಇಲ್ಲ ಏನೂ ಆಗಲ್ಲ ಅದು.
ಓಕೆ ಸರ್, ಇದು?
ಇದು ಬೇರೆ ಕಲರು ಮಾರ್ಬಲ್ ಡಿಸೈನ್ ಬರುತ್ತೆ ನಿಮಗೆ, ಟೈಲ್ ಡಿಸೈನ್ ಬರುತ್ತೆ, ಮತ್ತು ವುಡನ್ ಕಲರ್ ಬರುತ್ತೆ, ವೆರೈಟಿ ವೆರೈಟಿ ಕಲರ್ಸ್ ಮತ್ತು ಕ್ವಾಲಿಟಿನೂ ಬರುತ್ತೆ ನೋಡಿ.
ಓಕೆ ಹಾಂ ಹಾಂ ಓಕೆ ಓಕೆ, ಇದನ್ನ ಟೈಲ್ಸ್ ಬದಲಿಗೆ ನೆಲಕ್ಕೆ ಹಾಕ್ಬೋದಲ್ವಾ?
ಇಷ್ಟೊಂದು ಕಲರ್ಸ್ ಐತೆ. ಹೌದು, ಆರಾಮ.
ಓಕೆ, ಟೆನ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಟೆನ್ ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ.
ಓಕೆ ಸರ್, ಮತ್ತೇನಿದೆ ಸರ್ ನಿಮ್ಮ ಹತ್ರ?
ಇದು ವಾಲ್ಪೇಪರ್ ವಿತ್ ಗಮು, ಇದು ಮಾರ್ಬಲ್ ಸ್ಟಿಕ್ಕರ್ಸು ನೋಡಿ.
ಓಕೆ ಓಕೆ
ಫೋರ್ ಫೀಟ್ದು ವಾಲ್ಪೇಪರ್ ಐತೆ.
ಹಾಂ ಹಾಂ
ಇದು ನಿಮಗೆ ಫಿಫ್ಟಿ ಸ್ಕ್ವೇರ್ ಫೀಟ್ ರೋಲ್ ಬರುತ್ತೆ, ಬರೀ seven hundred rupees.
ಓಕೆ ಹಾಂ ಹಾಂ ಓಕೆ, ಎಷ್ಟು ಗೋಡೆಗೆ ಎಷ್ಟು ಹಾಕ್ಬೋದು?
Fifty square feet full roll ಇದು.
Fifty square feet.
fifty square feet ಗೋಡೆ ಕವರ್ ಆಗುತ್ತೆ ಫುಲ್ಲು.
ಓಕೆ, ಇದೇ ಥರದ್ದು ಸುಮಾರು ಬೇಕು ಅಂತ ಸಿಗುತ್ತಾ ಸೇಮ್ ಆರ್ಡರ್ಸು?
ಹೌದು, ಬೇರೆ ಬೇರೆ ಕಲರ್ಸ್ನು ಐತೆ ನೋಡಿ.
ಓಕೆ ಓಕೆ ಹ್ಞೂ ಹ್ಞೂ ಇದರ ಓಕೆ
ಇದೈತೆ, ಪ್ಯಾಟರ್ನ್ ಐತೆ ನಿಮಗೆ. ಬ್ರಿಕ್ ಡಿಸೈನ್ ಬೇಕಂದರೆ ಬ್ರಿಕ್ಸ್ ಐತೆ, ಮತ್ತು ಫ್ಲವರ್ ಡಿಸೈನ್ ಬೇಕಂದರೆ ಫ್ಲವರ್ ಡಿಸೈನ್ಸ್ ಐತೆ.
ಓಕೆ ಹಾಂ ಹಾಂ
ಮತ್ತು ಸ್ವಲ್ಪ ಡಿಫ್ರೆಂಟ್ ಆಗ್ತೀರಾ ಅಂದರೆ ಡಿಫ್ರೆಂಟ್ ಐತೆ.
ಓಕೆ.
ಇಷ್ಟೊಂದು ಕಲರ್ಸ್ ಐತೆ ನೋಡಿ ನೋಡ್ಕೊಳ್ಳಿ.
ಓಕೆ, ತುಂಬಾ ಕಲರ್ಸ್ ಇದೆ. ಇದೆಲ್ಲ ಏನು ಮಾರ್ಬಲ್ಸ್ ಏನದು?
ಇದು ಮಾರ್ಬಲ್ ಸ್ಟಿಕ್ಕರ್ಸು, ಇದು ಗೋಡೆಗೆ ಹಾಕೋದು, ಇದು ವಾಟರ್ ಪ್ರೂಫ್ ಬರುತ್ತೆ ನಿಮಗೆ.
ಓಕೆ. ಹಾಂ ಹಾಂ. ಓಕೆ, ಇದು ಯಾವ ರೀತಿ ಇನ್ಸ್ಟಾಲೇಷನ್ ಇರುತ್ತೆ?
ಇದು ವಿತ್ ಗಮ್, ಇದು ಸ್ಟಿಕ್ಕರ್, ಇದು
ಓಕೆ.
ಬಳೆ ಈ ಥರ ಎತ್ತಿ ಹಾಕಬೇಕು.
ಹಾಂ ಹಾಂ. ಓಕೆ, ಗೋಡೆಗೆ ಅಂಟಿಸ್ಬೋದಲ್ವ ಹೀಗೆ?
ಹೌದು,
ಓಕೆ, ಇದು ಏನು ರೇಂಜಿಂದ ಶುರು ಆಗುತ್ತೆ ಸರ್?
ಇದು one fifty rupees per piece ಆಗುತ್ತೆ ಸರ್ ಇದು.
ಓಕೆ
ಇದರಲ್ಲಿನೂ ಎಷ್ಟು ಕಲರ್ಸ್ ಐತೆ, ಇದು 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 ಮತ್ತು ಇಲ್ಲಿ ಐತೆ ನೋಡಿ,
ಓಕೆ, ಬೇಜಾನ್ ಕಲರ್ಸ್ ಇದೆ.
ಬೇರೆ ಬೇರೆ ಪ್ಯಾಟರ್ನ್ಸ್ ಐತೆ ಇದು ನೋಡಿ.
ಹ್ಞೂ ಹ್ಞೂ. ಓಕೆ
ಮತ್ತು ಇದು
ಓಕೆ, ಅವರೇ ಅಂಟಿಸ್ಕೊಳ್ಬೋದಲ್ವಾ?
ಆರಾಮಾಗಿ ಸರ್ ವಿತ್ ಗಮ್ ಬರುತ್ತೆ, ಬರೀ ಪೇಸ್ಟ್ ಮಾಡಬೇಕು ಅಷ್ಟೆ.
ಓಕೆ ಓಕೆ, ನೆಕ್ಸ್ಟ್ ಇದು?
ಮತ್ತು ಇದು ಯು ವಿ ಫೋಮ್ ಶೀಟ್ ಅಂತ ಬರುತ್ತೆ, ಇದನ್ನು ವಿತ್ ಗಮ್ ಬರುತ್ತೆ, ಸ್ಟಿಕ್ಕರು.
ಹಾಂ ಹಾಂ. ಓಕೆ
ಬರ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ.
ಓಕೆ ಓಕೆ, ಇಷ್ಟು ಲೆಂತ್ ಬರುತ್ತಲ್ವಾ?
ಟೆನ್ ಫೀಟ್ ಬರುತ್ತೆ, ಟ್ವೆಂಟಿ ಫೈವ್ ಸ್ಕ್ವೇರ್ ಫೀಟ್ ಬರುತ್ತೆ ಟೋಟಲ್ ಆಗಿ. ಇದು ಟೂ ಪಾಯಿಂಟ್ ಫೈವ್ ಫೀಟಿಗೆ ಟೆನ್ ಫೀಟ್ ಬರುತ್ತೆ ಸ್ಟಾರ್ಟ್ ಆಗಿ.
ಓಕೆ ಓಕೆ, ಇದರಲ್ಲಿ ಐದು ಪೀಸ್ ಬೇಕು ಅಂದ್ರೆ ಸಿಗುತ್ತಾ ಸೇಮ್ ಕಲರಲ್ಲಿ?
ಹೌದು ಸರ್, ಸಿಗುತ್ತೆ.
ಓಕೆ.
ಇದರಲ್ಲಿನೂ ಬೇರೆ ಬೇರೆ ಪ್ಯಾಟರ್ನ್ಸು ಎಲ್ಲ ಸಿಗುತ್ತೆ ನಿಮಗೆ ನೋಡಿ.
ಹಾಂ ಹಾಂ. ಓಕೆ ಓಕೆ, ತುಂಬ ಚೆನ್ನಾಗಿದೆ ಇದು.
ಫೋಮ್ ಕ್ವಾಲಿಟಿ ಬರೋದಿದು, You V foam sheet, ಇದನ್ನು ಫುಲ್ಲಿ ವಾಟರ್ ಪ್ರೂಫ್ ಬರುತ್ತೆ ನಿಮಗೆ.
ಹಾಂ ಹಾಂ. ಓಕೆ
ಮತ್ತು ಇದು ವಾಲ್ಪೇಪರು ವಿತೌಟ್ ಗಮ್, ಇದು
ಓಕೆ, ವಿತೌಟ್ ಗಮ್ಮ ಇದು?
ಇದು ವಿತೌಟ್ ಗಮ್ಮು ನಿಮಗೆ.
ಹಾಂ ಹಾಂ.
ಇದು ಪರ್ ರೋಲು ತೌಸಂಡ್ ರುಪೀಸ್ ಆಗುತ್ತೆ.
ಓಕೆ.
ಸ್ಟಾಕಲ್ಲಿ ಇರೋದು ತೌಸಂಡ್ ರುಪೀಸು. ನಮ್ಮ ಹತ್ರ ಕ್ಯಾಟ್ಲಾಗ್ಸ್ನ ಅವೈಲೇಬಲ್ ಐತೆ.
ಹಾಂ ಹಾಂ.
ಕ್ಯಾಟ್ಲಾಗ್ಸಲ್ಲಿ ತೊಗೊಂಡ್ರೆ ಸ್ಟಾರ್ಟಿಂಗ್ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ.
ಓಕೆ.
ಕ್ಯಾಟ್ಲಾಗ್ಸಲ್ಲಿ ತುಂಬಾ ವೆರೈಟಿ ಸಿಗುತ್ತೆ ನಿಮಗೆ ನೋಡಿ.
ಹಾಂ ಹಾಂ.
ಬರೀ ಇಂಡೆಕ್ಸ್ ನೋಡಿ, ಇಷ್ಟು ಇಷ್ಟೊಂದು ಕಲರ್ ಸಿಗುತ್ತೆ ಇದರಲ್ಲಿ ನಿಮಗೆ.
ಓಕೆ ಓಕೆ, ಬೇಜಾನ್ ಕಲರ್ಸ್ ಇದೆ.
ಬೇರೆ ಬೇರೆ ಕ್ವಾಲಿಟಿ.
ಹ್ಞೂ ಹ್ಞೂ.
ಗ್ರ್ಯಾಂಡಾಗಿ ಹಾಕ್ತೀರಾ ಅಂದರೆ ಗ್ರ್ಯಾಂಡಾಗಿರುತ್ತೆ, ಸಿಂಪಲ್ ಆಗಿರುತ್ತೆ ಅಂದರೆ ಸಿಂಪಲ್ ಆಗಿರುತ್ತೆ.
ಓಕೆ
ಇಷ್ಟೊಂದು ಕ್ಯಾಟ್ಲಾಗ್ ಐತೆ, ಯಾವುದಂದರೆ ಚೂಸ್ ಮಾಡ್ಬೋದು ನೀವು. Starting thousand five hundred.
Okay.
ಇದರಲ್ಲಿ ನೋಡಿ ಬೇರೆ, ಇದರಲ್ಲಿ ಬೇರೆ ಬೇರೆ ಕಲರ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ. ಓಕೆ.
ಇದನ್ನು ವಿತ್ ಗಮ್ ವಾಲ್ಪೇಪರ್ ಬರುತ್ತೆ. ಇದು ಫೋರ್ ಫೀಟ್ ಬರುತ್ತೆ ಪನ್ನ ವಿತ್ ಗಮ್.
ಹಾಂ ಹಾಂ.
ಇದು twenty five rupees square ಫೀಟಿಂದ start ಆಗ್ತಾ ಇದೆ ಇದು.
Okay, ಟ್ವೆಂಟಿ ಫೈವ್ ರುಪೀಸಿಂದ. ಓಕೆ.
ಇದರಲ್ಲಿ ಇನ್ನೂ ಇಷ್ಟೊಂದು ಕಲರ್ಸ್ ಐತೆ.
ಹಾಂ ಹಾಂ. ಯಾವ ಕಲರ್ ಬೇಕಾದ್ರೂ ತೊಗೊಬೋದು.
ಹೌದು, ಎಲ್ಲ ಕಲರ್ಸ್ ಒಂದೇ ರೇಟ್ ಅದು.
ಓಕೆ ಓಕೆ
ಮತ್ತು ಸೆಂಟರ್ ಪೀಸಸ್ ಅವೈಲೇಬಲ್ ಐತೆ, ಬೇರೆ ಬೇರೆ ಕ್ವಾಲಿಟಿ, ಬೇರೆ ಬೇರೆ ಕ್ವಾಲಿಟಿ ನೋಡಿ. ಇದೊಂದು ಕ್ವಾಲಿಟಿ, ಇದೊಂದು ಕ್ವಾಲಿಟಿ, ಇದೊಂದು ವೆರೈಟಿ.
ಓಕೆ.
ಮತ್ತು ಇದೊಂದು, ಈಗ ಇದು ಹೊಸದು ಬರುತ್ತೆ, ದಪ್ಪದು ಬರುತ್ತೆ ಇದು.
ಹ್ಞೂ ಹ್ಞೂ. ಓಕೆ.
ಮತ್ತು ಚಿಕ್ಕ ಸೈಜ್ನ ಅವೈಲೇಬಲ್ ಐತೆ ನೋಡಿ.
ಹ್ಞೂ ಹ್ಞೂ.
ಓಕೆ, ಎಲ್ಲ ಸೈಜಲ್ಲೂ ಸಿಗುತ್ತಲ್ವಾ?
ನೋಡಿ, ಸ್ಮಾಲ್ ಸೈಜಸ್ನು ಅವೈಲೇಬಲ್ ಐತೆ.
ಓಕೆ.
ಇದು ಸುಮಾರು ಕಲರ್ಸ್ ಸಿಗುತ್ತೆ ನೋಡಿ.
ಹ್ಞೂ ಹ್ಞೂ ಓಕೆ.
ಇದೆಲ್ಲ ಸ್ಟಾಕ್ ಅದು ಇಲ್ಲೂ ಐತೆ.
ಹಾಂ ಹಾಂ
ಮತ್ತು door mats, small sizes door mats ನಿಮಗೆ.
ಓಕೆ.
ಇದರಲ್ಲೇನು ಬೇರೆ ಕಲರ್ಸ್ ಸಿಗುತ್ತೆ, ಮೂರು ನಾಲ್ಕು ಕಲರ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ.
ಇದು ಲಾಂಗ್ ಡೋರ್ ಮ್ಯಾಟು, ಇದರಲ್ಲಿ ರೌಂಡು ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ಒಂದು ಕಲರ್ ಸಿಗುತ್ತೆ ನಿಮಗೆ.
ನೆಕ್ಸ್ಟ್ ಏನು ತೋರಿಸ್ತೀರಾ ಸರ್?
ಇದು ನಮ್ಮ ಹತ್ರ ಮಸ್ಜಿದ್ ಕಾರ್ಪೆಟ್ಸ್ ಅವೈಲೇಬಲ್ ಐತೆ ನೋಡಿ. ಇಷ್ಟೊಂದು ಕ್ವಾಲಿಟೀಸು, ಇಷ್ಟೊಂದು ಕಲರ್ಸ್ ಸಿಗುತ್ತೆ ನಿಮಗೆ.
ಓಕೆ.
ನೋಡಿ, ಇದೆಲ್ಲ ಮಸ್ಜಿದ್ ಕಾರ್ಪೆಟು ಬರೀ ಫಾರ್ಟಿ ರುಪೀಸಿಂದ ಪರ್ ಸ್ಕ್ವೇರ್ ಫೀಟ್ ಸ್ಟಾರ್ಟ್ ಆಗ್ತಾ ಇದೆ ನೋಡಿ.
ಹಾಂ ಹಾಂ ಓಕೆ.
ಇದನ್ನು ಸ್ಟಾಕ್ ಐತೆ ನಿಮಗೆ.
ಹ್ಞೂ ಹ್ಞೂ
ನೋಡಿ, ಆರ್ಟಿಫಿಷಿಯಲ್ ಗ್ರಾಸ್ನು ಅವೈಲೇಬಲ್ ಐತೆ.
ಓಕೆ.
ಓಪನ್ ಕಟ್ ಟೂ ಫೀಟಲ್ಲಿ ಐತೆ, ಫೋರ್ ಫೀಟಲ್ಲಿ ಐತೆ, ಸಿಕ್ಸ್ ಪಾಯಿಂಟ್ ಫೈವ್ ಸಿಕ್ಸ್ ಫೀಟಲ್ಲಿನೂ ಐತೆ.
ಓಕೆ, ಇದೆಲ್ಲ ಸ್ಟಾಕ್ಸ್ ಅಲ್ಲ?
ನಿಮಗೆ ಬೇರೆ ಬೇರೆ ಹಾಂ ಹೌದು ಸರ್, ನಿಮಗೆ ಬೇರೆ ಬೇರೆ ಥಿಕ್ನೆಸ್ಸು ಸಿಗುತ್ತೆ ಇದರಲ್ಲಿನೂ.
ಇದೆಲ್ಲ ಸ್ಟಾಕ್ಸಾ? ಓಕೆ.
ನೋಡಿ, ಅದು ತೋರಿಸಿದ್ದು ಟೂ ಫೀಟ್ದು, ಇದು ಫೋರ್ ಫೀಟು.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ತ್ರೀ ಪಾಯಿಂಟ್ ಒನ್ ಮೀಟರ್ಸು ಸಿಗುತ್ತೆ ಇದರಲ್ಲಿ, ಮತ್ತು ಟೂ ಮೀಟರ್ಸು ಸಿಗುತ್ತೆ.
ಓಕೆ. ಓಕೆ.
ಥಿಕ್ನೆಸ್ ನೋಡಿ, ಕ್ವಾಲಿಟಿ ಮೇಲೆ ಇದು ಬೇರೆ ಬೇರೆ ಕ್ವಾಲಿಟಿ ಸಿಗುತ್ತೆ ನಿಮಗೆ.
ಓಕೆ. ಓಕೆ. ಏನು ರೇಂಜಿಂದ ಶುರು ಆಗುತ್ತೆ ಸರ್?
ಇದು ಟ್ವೆಂಟಿ ಏಯ್ಟ್ ರುಪೀಸ್ ಸ್ಕ್ವೇರ್ ಫೀಟಿಂದ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಓಕೆ.
ಮತ್ತು ಶತರಂಜಿಗಳು, ಹಾಲೋ ಮ್ಯಾಟ್ಸು ಇದೆಲ್ಲವೇನು ಅವೈಲೇಬಲ್ ಐತೆ.
ಹಾಂ ಹಾಂ ಓಕೆ. ಓಕೆ.
ಮತ್ತು ಕೌ ಮ್ಯಾಟ್ಸ್ನು ಅವೈಲೇಬಲ್ ಐತೆ. ಇದು ಸೆವೆಂಟೀನ್ ಎಮ್ ಎಮ್ ಬರುತ್ತೆ.
ಓಕೆ.
ಇದು full rubber mat, four by six ಬರುತ್ತೆ. ನಿಚೆ ಬಿಸಾದು ಪಶು ಮ್ಯಾಟ್ ಅಂತಾನು ಹೇಳ್ತಾರೆ ಇದಕ್ಕೆ.
ಹ್ಞೂ ಹ್ಞೂ ಓಕೆ, ಹೀಗೆ ಹಾಕೋದಾ ಅಥವಾ ರಿಟರ್ನ್ ಯಾವ ರೀತಿ ಇದು?
ಹೀಗೆ ಹಾಕೋದು. ಮತ್ತು ಎರಡು ಇದ್ರೆ ಇಂಟರ್ಲಾಕಿಂಗ್ ಮಾಡ್ಬೋದು ನೀವು.
ಓಕೆ.
ಜಾಸ್ತಿ ಸ್ಪೇಸ್ ಇದ್ದರೆ ಇಂಟರ್ಲಾಕಿಂಗ್ ಮಾಡಿ ಹಾಕ್ಬೋದು.
ಓಕೆ.
ಇದು ಒಂದು standard size four by six ಬರುತ್ತೆ, ಸೆವೆಂಟೀನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ, ಫುಲ್ ರಬ್ಬರು
ಹ್ಞೂ ಹ್ಞೂ ಓಕೆ.
ಸರ್. ಮತ್ತೆ ಇದು ರಿಪ್ ಕಾರ್ಪೆಟ್ನು ಐತೆ. ರಿಪ್ ಕಾರ್ಪೆಟ್ ಬರೀ ಏಯ್ಟೀನ್ ರುಪೀಸ್ ಸ್ಕ್ವೇರ್ ಫೀಟಿಂದ ಸ್ಟಾರ್ಟ್ ಆಗ್ತಾ ಇದೆ.
ಓಕೆ.
ಇದರಲ್ಲಿ ಏಯ್ಟ್ ಕಲರ್ಸ್ ಅವೈಲೇಬಲ್ ಐತೆ
ಓಕೆ.
ನೋಡಿ. ಇದು ನಾನ್ ಒನ್ ಕಾರ್ಪೆಟು, ಇದರಲ್ಲಿ ಎಂಟು ಕಲರ್ಸ್ ಅವೈಲೇಬಲ್ ಐತೆ.
Okay. ಓಕೆ.
ಇದು ಬರೀ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ.
ಓಕೆ.
ಎಷ್ಟೊಂದು ಕಲರ್ಸ್ ಅವೈಲೇಬಲ್ ಐತೆ ಇದರಲ್ಲಿ.
ಓಕೆ.
ಎಂಟು ಕಲರ್ಸ್ ಐತೆ ಇದರಲ್ಲಿ ಟೋಟಲ್ ಆಗಿ.
ಹ್ಞೂ ಹ್ಞೂ
ಇದನ್ನು ಎಂಟು ಕಲರ್ಸ್, ಇದನ್ನು ಎಂಟು ಕಲರ್ಸು.
ಓಕೆ.
ನೋಡಿ, ಇದು ನಾನ್ ಓವನ್ ಕಾರ್ಪೆಟು ಬರೀ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ.
ಹಾಂ ಹಾಂ
ಇದರಲ್ಲಿ ಎಂಟು ಕಲರ್ಸ್ ಅವೈಲೇಬಲ್ ಐತೆ ನೋಡಿ.
ಓಕೆ.
ಇದನ್ನು ಇದನ್ನು ಎಲ್ಲ ನಾನ್ ಓವನ್ ಕಾರ್ಪೆಟೆ.
ಹಾಂ ಹಾಂ ಎಂಟು ಕಲರ್ಸ್ ಇದೆಯಲ್ಲ?
ಹೌದು ನೋಡಿ, ಇದು ನೀವು ಫಂಕ್ಷನ್ ಹಾಲಲ್ಲಿ ಮತ್ತು ಸ್ಟೇಜಸ್ ಮೇಲೆ ಫ್ಲೋರ್ಗೆ ಆಗ್ಬೋದು ಇದು
ಓಕೆ. ಹ್ಞೂ ಹ್ಞೂ ಹಾಂ ಹಾಂ ಓಕೆ. ಓಕೆ. ಓಕೆ, ನೆಕ್ಸ್ಟ್ ಏನು ಸಿಗುತ್ತೆ ಸರ್ ನಿಮಗೆ?
ಸರ್. ಇದು ಶೇಡ್ ನೆಟ್ಟು ನಿಮಗೆ ಕನ್ಸ್ಟ್ರಕ್ಷನ್ಗಳ ಜಾಗದಲ್ಲಿ ಮತ್ತು ಟೆರಿಸ್ ಮೇಲೆ ಇದು ಸನ್ಲೈಟ್ಗೆ ಹಾಕ್ತಾರಲ್ವಾ, ಇದು ಆಗ್ಬೋದು.
ಓಕೆ. ಹಾಂ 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 ಹಾಂ
ಇದರಲ್ಲಿ ನಿಮಗೆ ಎರಡು ಮೀಟರ್ಗೆ ಫಿಫ್ಟಿ ಮೀಟರ್ಸ್ ಬರುತ್ತೆ.
ಓಕೆ.
ಎರಡು ಮೀಟರ್ಗೆ ಫಿಫ್ಟಿ ಮೀಟರು ಮತ್ತು ಮೂರು ಮೀಟರ್ಗೆ ಫಿಫ್ಟಿ ಮೀಟರು.
ಹ್ಞೂ ಹ್ಞೂ
ಇದರಲ್ಲಿ ಮೂರು ಕ್ವಾಲಿಟಿ ಐತೆ. ಪರ್ಸೆಂಟೇಜ್ ಮೇಲೆ ಫಿಫ್ಟಿ ಪರ್ಸೆಂಟ್ ಬರುತ್ತೆ, ಸೆವೆಂಟಿ ಫೈವ್ ಪರ್ಸೆಂಟ್ ಬರುತ್ತೆ, ನೈಂಟಿ ಪರ್ಸೆಂಟ್ ಬರುತ್ತೆ.
ಓಕೆ. ಓಕೆ.
ಇದು ಕುಷನ್ ಮ್ಯಾಟು. ಇದರಲ್ಲಿ ಟ್ವೆಲ್ ಎಮ್ ಎಮ್ ಬರುತ್ತೆ, ಫೋರ್ಟೀನ್ ಎಮ್ ಎಮ್ ಬರುತ್ತೆ, ಏಯ್ಟೀನ್ ಎಮ್ ಎಮ್ ಬರುತ್ತೆ.
ಓಕೆ
ಇದರಲ್ಲಿ ಟೂ ಫೀಟ್ ಬರುತ್ತೆ, ಫೋರ್ ಫೀಟ್ ಬರುತ್ತೆ.
ಓಕೆ ಕಲರ್ಸ್ಗಳು ಕೂಡ ಬರುತ್ತಲ್ಲ?
ಕಲರ್ಸ್ ಎಲ್ಲ ಸಿಗುತ್ತೆ, green, red, grey, maroon, ತುಂಬಾ ಕಲರ್ಸ್ ಐತೆ ಇದರಲ್ಲಿನೂ.
okay ಹಾಂ ಹಾಂ ಇದೇನು ರೇಂಜಿಂದ ಶುರುವಾಗುತ್ತೆ ಸರ್?
ಸರ್ ಇದು ಸ್ಟಾರ್ಟಿಂಗು ಸಿಕ್ಸ್ಟಿ ರುಪೀಸ್ ಸ್ಕ್ವೇರ್ ಫೀಟಿಂದ ಸ್ಟಾರ್ಟ್ ಸರ್.
ಸರ್ ನೆಕ್ಸ್ಟ್ ಏನು ತೋರಿಸ್ತೀರಾ ಸರ್?
ಇದು ಸ್ನೇಕ್ ಮ್ಯಾಟ್ ಸರ್. ಇದು ಇದು ಆ್ಯಂಟಿ ಸ್ಕಿಡ್ ಬರುತ್ತೆ. ನೀವು ಒಳಗಡೆ ಆಚೆಗಡೆ ಎಲ್ಲ ಆಗ್ಬೋದು. ನೀರೇನಾದ್ರು ಬಿದ್ದರೆ ಆ್ಯಂಟಿ ಸ್ಕಿಡ್ ಇರುತ್ತೆ, ಸ್ಕಿಡ್ ಆಗಲ್ಲ ನಿಮಗೆ.
Okay
ಇದು ಬರೀ sixty five rupees per square ಫೀಟಿಂದ start ಆಗ್ತಾ ಇದೆ. ಇದರಲ್ಲಿ ಕಲರ್ ಸಿಗುತ್ತೆ.
ಓಕೆ
ಇಲ್ಲ ಐತೆ ನೋಡಿ, ಅಲ್ಲಿ ಮೇಲ್ಗಡೆನೂ ಐತೆ.
ಓಕೆ
ಇದರೇನು ಎರಡು ಮೂರು ಕ್ವಾಲಿಟಿ ಬರುತ್ತೆ ಇದರಲ್ಲಿ.
ಓಕೆ ಸರ್ ನೆಕ್ಸ್ಟ್ ಇದು?
ಇದು ಕುಷನ್ ಮ್ಯಾಟ್ ಸರ್. ಇದು ಇದು ಅಂಗಡಿ ಮುಂದೆ ಹಾಕೋಕ್ಕೆ ಎಲ್ಲ ಯೂಸ್ ಮಾಡ್ತಾರೆ ಸರ್.
ಓಕೆ ಹಾಂ ಹಾಂ
ಇದು rubber mat, Zenith rubber mat ಅಂತ ಹೇಳ್ತಾರೆ. ತ್ರೀ ಎಮ್ ಎಮ್ ಬರುತ್ತೆ ಇದು.
ಓಕೆ ಹಾಂ ಹಾಂ
ನೀವು ಇದು ಇಂಡಸ್ಟ್ರಿಯಲ್ ಪರ್ಪಸ್ಗೆ ಯೂಸ್ ಮಾಡ್ತಾರೆ. ಇದು ಫುಲ್ ರಬ್ಬರ್, ಇದು ಹಂಡ್ರೆಡ್ ಪರ್ಸೆಂಟ್ ರಬ್ಬರ್ ಬರೋದು.
ಓಕೆ ಓಕೆ ಹಾಂ ಹಾಂ
ಇದರಲ್ಲಿ ಬೇರೆ ಬೇರೆ ಪ್ಯಾಟ್ರನ್ ಸಿಗುತ್ತೆ. ಇದೊಂದು ಪ್ಯಾಟ್ರನ್ನು, ಮತ್ತು ಇದೊಂದು ಪ್ಯಾಟ್ರನ್ನು.
ಓಕೆ
ಫೋರ್ ಫೀಟ್ ಬರುತ್ತೆ, ಫೈವ್ ಫೀಟ್ದು ಬರುತ್ತೆ ಇದರಲ್ಲಿ ಸರ್.
ಓಕೆ
ಇದು ಜಿಮ್ ಟೈಲ್ಸು, ಜಿಮ್ಗಳಿಗೆ ಎಲ್ಲ ಪೇಸ್ಟ್ ಮಾಡಿಂಗೆ ಇದು ನೋಡಿ.
ಓಕೆ ಓಕೆ
ಇದು ಇದು ಇದರಲ್ಲಿನೂ ಕಲರ್ಸ್ ಬರುತ್ತೆ ನಿಮಗೆ ಪೇಸ್ಟ್ ಮಾಡೋದು ಇದು.
ಹಾಂ ಹಾಂ ಓಕೆ
ಮತ್ತು ಇದು ಜಿಮ್, ಇದನ್ನು ಜಿಮ್ ಮ್ಯಾಟು. ಇದು ಇಂಟರ್ಲಾಕಿಂಗ್ ಬರುತ್ತೆ, ರಬ್ಬರ್ ಇದು.
ಓಕೆ ಹಾಂ ಹಾಂ
ಇದರಲ್ಲಿ ಏಯ್ಟ್ ಎಮ್ ಎಮ್ ಬರುತ್ತೆ, ಸಿಕ್ಸ್ಟೀನ್ ಎಮ್ ಎಮ್ ಬರುತ್ತೆ. ಇದು ಇಂಟರ್ಲಾಕಿಂಗ್ ಮಾಡಿ ಹಾಕೋದು.
ಓಕೆ ಓಕೆ
ಒಂದು ನಿಮಿಷ ಸರ್. ಇದು ಈ ಥರ ಇಂಟರ್ಲಾಕ್ ಆಗುತ್ತೆ. ಜಿಮ್ಗೆ ಈ ಥರ ಇಕ್ಕಿ ಇಂಟರ್ಲಾಕ್ ಮಾಡ್ಬೋದು. ಇದು ಬರೀ ಪ್ರೆಸ್ಸಿಂಗ್ ಇದು.
ಓಕೆ ಹಾಂ ಹಾಂ
ಈ ಥರ ಇಂಟರ್ಲಾಕ್ ಆಗುತ್ತೆ. ಈ ಥರ ಮೇಲೆ ಬಂದ್ಬಿಡುತ್ತೆ ನೋಡಿ.
okay ಓಕೆ
ಇದು ಬೇಸು, ಇದು ಫ್ರಂಟು. ಇದನ್ನು ಜಿಮ್ ಮ್ಯಾಟು. ಇದು ತ್ರೀ ಇಂಟು ತ್ರೀ ಬರುತ್ತೆ.
okay ಓಕೆ
ಇದನ್ನು ಇಂಟರ್ಲಾಕಿಂಗು ನೋಡಿ. ಇದು ಫ್ರಂಟು, ಇದು ಬೇಸು.
ಓಕೆ
ಇದನ್ನು ಸೈಡ್ನಲ್ಲಿ ಇಂಟರ್ಲಾಕಿಂಗ್ ಮಾಡಿ ಫಿಕ್ಸ್ ಮಾಡ್ಬೋದು.
ಓಕೆ ಇದೆಲ್ಲ ಟಾರ್ಪಲ್ಲ?
ಹೌದು, ಎಲ್ಲ ಟಾರ್ಪಲ್ ಅವೈಲೇಬಲ್ ಐತೆ.
ಓಕೆ